ಟೈಮ್ ಅಲ್ಲೇ 11 ಗಂಟೆ ಆಯ್ತು, ಎಮ್ಮೆ ಇನ್ನೂ ಮಾಡ್ಕೊಂಡು ಹೋಗಿಲ್ವಲ್ಲ? ರತ್ನಿ ಎಲ್ಗೋಗಿದ್ದಾಳು? ಹಾಂ, ಎಮ್ಮೆ ಇಲ್ಲೇ ಇದ್ದ ಹೊಸನು. ಹಾಂ, ಹೇಳತ್ ಹೊಡ್ಕೊಂಡು ಹೋಗಳು ತಡಿ. ಇವಳೇ, ಏ ಇವಳೇ, ಏ ಸತ್ಯ, ಸತ್ಯ, ಒಬ್ರು ಪತ್ತಿಲ್ಲ. ಹ್ಞೂ, ಇಡ ತಿಂತಕ್ಕ 11 ಗಂಟೆ ಆಗ್ತಾ ಬಂತು. ಹ್ಞೂ, ಎಮ್ಮೆ ಹೊಡ್ಕೊಂಡು ಹೋಗಿಲ್ವಲ್ಲ? ನಾನೇನೆ ಬಿಸಿಲು ನೋಡಿ ನನಗೆ ಹೆಂಗೆ ತೀಡ್ತೈತಿ. ಹ್ಞೂ, ಬೈನಾತ್ನಾಗ ಮಳೆ ಮಾರು ಇಟ್ಟತ್ ನಂಗೆ ಒತ್ತು ಬಟ್ಟೆ ಹೊಡ್ಕೊಂಡು ಹೋಗಿ ಮೇಯ್ಸ್ಕೊಂಬರೋದ. ಇನ್ನ ಮಂತ ಕೂಗಿ ಏನು ಮಾಡ್ತಾಳೆ ಈ ರತ್ನಿ ಅಂಬಾಳು. ಹ್ಞೂ, ಇಡ ತಿಂತಕ್ಕ ನೀರು ನಡಿ ವೈಕೆಂಪ್ನಿ ಅಂತ ಹೇಳಿ ಇವತ್ತು ಶುಕ್ರವಾರ ಅಂತ ಏನೋ ಮನೆಯಾಗ ಇದ್ದಾಳೆ ಏನ. ಹ್ಞೂ, ತಡಿ ಹೇಳ್ತೀನಿ. ರತ್ನೆ, ಏ ರತ್ನೆ.
ಏನಪ್ಪ, ಏನು?
ಅಲ್ಲ, ರತ್ನಿ ಹತ್ತೋದ್ಲು. ಆ ಎಮ್ಮೆ ನೋಡಿದ್ರೆ ಇಲ್ಲೇ ಇದ್ದ ಹೊಸನು ಕಟ್ಟಾಕಿ ಹತ್ತೋದ್ಲು. ಆಲೆ 11 ಗಂಟೆ ಟೈಮ್ ನೋಡಿ ರೇಟ್ ಅಂದಾಗೈತಿ. ಹಾಂ, ಎಮ್ಮೆನ ಹೊಡ್ಕೊಂಡೋಗಿಲ್ವಲ್ಲ, ಎತ್ತೋದ್ಲು.
ಆವಾಗಲೇ ಬಂದ್ಲಲ್ಲ, ನಾನು ಹೊಡ್ಕೊಂಡೋಗ್ಯಾಳೆ ಅಂತೆಲ್ಲ ಇದ್ದೀನಿ. ಹ್ಞೂ, ನಾನು ನೀರು ಹಾಕ್ಯಂಬ ಕುಕ್ಕೊಂಡಿದ್ದೆ, ನೋಡಿಲ್ಲ, ಹೊಡ್ಕೊಂಡೋಗ್ಯಾಳ ಅನ್ಕೊಂಡಿದ್ದೀನಿ. ಹೊಡ್ಕೊಂಡೋಗಿಲ್ವೇ ಹಂಗಾದ್ರೆ? ಹ್ಞೂ, ಎಲ್ಲಿ ಹೋಗ್ಯಾವಳ? ಎಲ್ಲಿ ಕುಕ್ಕರ್ಸ್ಕೊಂಡು ಮಾತಾಡಕ್ಕೆ ಹೋಗ್ಯಾವಳ? ಎಲ್ಗ ಹೋಗ್ಯಾಳ ನೋಡು. ಹ್ಞೂ, ಎಮ್ಮೆ ಹೊಡ್ಕೊಂಡು ಹೋಗಿಲ್ಲ ಇವತ್ತು. ಎಷ್ಟಿರ್ಬೇಡ ಅವಳಿಗೆ. ಅಲ್ಲ ನೋಡು, ಏಳತ್ತಾಗೆ ಟೈಮು ಎತ್ತೋಗಿತ್ತತ್ತು ಈ ಕಟ್ರನಂತದೆಲ್ಲನ.
ಅವಳಿಗೆ ಯಾಕೆ ಈ ನಡುವೆ ಏರಿಕ್ಕಿಲ್ಲ ನಾನು. ಹ್ಞೂ, ದಣ್ಗಿನ ತಾಂಡ್ ಏರಿಕ್ತಾಗ ಮಾತು ಕೇಳ್ತಾಳೆ. 11 ಗಂಟೆ ಆಗೈತಿ, ಬೈನಾತ್ನ ಮಳೆ ಬರುತ್ತಿ. ಹ್ಞೂ, ಇಟ್ಟತ್ನ ಒತ್ತು ಬಟ್ಟೆ ಹೊಡ್ಕೊಂಡು ಹೋಗ್ಬೇಕಾ? ಇಲ್ಲಿ ಸುತ್ತರಿಯಕ್ಕೆ ಹೋಗಿದ್ದಾಳತ್ ಯಾರು ಮಂತ ಗರೆ ಹೊಡಿ ಎಲ್ಲ ಮಾತು ಸಿಕ್ಬಿಟ್ರೆ ಸಾಕು ಅವಳಿಗೆ. ಹ್ಞೂ, ಮಾತಾಡ್ತಾ ಕುಕ್ಕ ಬಿಟ್ಟತ್ತಾಳೆ. ಮಾತು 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 ಮಾತ್ರ ಏ ಪೇಡ್ಲುರ್ದಂಗೆ ಮಾತಾಡ್ತಾಳೆ. ಮಾತೊಂದು ಸಿಕ್ಬಿಟ್ರೆ ಅವಳಿಗೆ ಅವಳು ನಡಿಯೋಕ್ಕಾಗಲ್ಲ.
ಹ್ಞೂ ಕಣಪ್ಪ. ಹ್ಞೂ, ಈ ನಡುವೆ ಯಾತನ ಹೇಳಿರಿ ತಿರ್ಗಿಸ್ ಮಾತಾಡ್ತಾಳೆ ಗಯೋಳು. ನಮ್ಮ ಸಂತ ಎಂಟಿನ ಮಾತಾಡಿಸ್ತಾಳೆ ಆ ದೀಪಿನ. ಹ್ಞೂ, ಅವಳು ಹೇಳ್ಕೊಡ್ತಾಳೆ, ಅವಳು ಹೇಳಲ್ಲ. ಅದು ರಶ್ಮಿ ಬೇರೆ ಬತ್ತಾಳಲ್ಲ, ಅದಕ್ಕೆ ನಮ್ಮ ಮನೆಗೆ ಅಡಿಯಕ್ಕೆ ನೋಡ್ತಾರೆ ಅವರೆಲ್ಲನ. ಹ್ಞೂ, ಎಲ್ಲ ನಾವು ಸೆನಕ ಇದೀವಲ್ಲ ಮನೆಗೆ, ನಾವು ಸೊಸೆಯರು ಮಕ್ಕಳು ಎಲ್ಲ ಸೆನಕ್ಕಿರತ್ತಿ. ಒಟ್ಟೂರಿ, ಹ್ಞೂ, ಒಟ್ಟೂರಿ ಕಣಪ್ಪ ಇವು ಒಟ್ಟೂರಿ. ಹ್ಞೂ, ಬೋಲು ಒಳ್ಳೆಯವರಲ್ಲ ಇವರು. ಅಯ್ಯೋ, ಯಾವ್ದಾನ ಮನೆ ಎಲ್ಲನ ಚೆನ್ನಾಗಿರೋದನ್ನ ಅಡಿಯಾಕೆ ನೋಡ್ತಾಳ ಲಕ್ಷ್ಮಿ, ಒಳ್ಳೆಯವಳಲ್ಲ. ಹ್ಞೂ, ಹೇಳಿ ಬಂದೆ ಆ ಸೀನಪ್ಪಂತಾಗ ಏನು ಹೇಳಿ ಬಂದೆ ಅದ್ದಾಗ?
ಹೋಗಿದ್ದು ಹೇಳ್ತಿದ್ದೆ, ಬಂದ್ಲು. ಅದಕ್ಕೆ ನೀನು ಹಂಗೆ ಹಿಂಗೆ ನೀನು ಅಂತ ನಿಂತಾನಂತ ಮಾತಾಡಿಲ್ಲ. ನಾನಂದೆ, ಅದಕ್ಕೆ ನನ್ನೇ ಬಯ್ಯ ಪೊತ್ತಳು ಹಿಡ್ಕೊಂಡು ಎಷ್ಟಿರ್ಬೇಡ. ಹ್ಞೂ, ಏಯ್ ನೀನೇ ನಿಂತ ಬಜ್ಜಾರಿ ಹಿಂಗ್ಸಾಗಿದೀಯ ಅಂತ ಹೇಳಿ ಸರ್ ಸರಿಯಾಗಿ ಹೋಗೋದು ಬಂದು. ಹ್ಞೂ, ನೋಡ್ತೀನಪ್ಪ, ನಾವು ನಿಮ್ಮ ಮನೆ ಸವಾಸಕ್ಕೆ ಬರಲ್ಲ. ನಿನ್ನ ಹೆಂಡ್ತಿಯ? ಏ ನನ್ನ ಹೆಂಡ್ತಿ, ನನ್ನ ಹೆಂಡ್ತಿ ಏನು ಮಾಡ್ತಾಳೆ ಅಂಬದು ನನಗೆ ಗೊತ್ತೈತಿ. ಯಾವತ್ತು ನನ್ನ ಹೆಂಡ್ತಿ ನನ್ನ ಮರ್ಯಾದೆ ಹೋಗೋ ಅಂತ ಬದುಕು ಮಾಡಿಲ್ಲ ಅಂತ ಅವ್ನು ಸೀನ. ಹ್ಞೂ, ಅದಕ್ಕೆ ಮುಚ್ಚಾಲೆ ಬಾಯಿ ಹತ್ತವ್ ನಿನ್ನ ಹೆಂಡ್ತಿ ನೆಟ್ಕಿ ಕಳಂತ ಹೇಳಿ ಬಂದು. ಹ್ಞೂ, ನನ್ನೇ ಹಿಡ್ಕೊಂಡು ಹೋಗ್ಯಕ್ಕೆ ಬತ್ತಾಳೆ. ಭಾರಿ ಅದಾಳ ಅವಳು, ಬಾಜಾರಿ ಹೆಂಗ್ಸ್ ಹೇಳಪ್ಪ ಅಂತ ಹೆಂಗ್ಸ್ ನಿಲ್ಲೂ ನೋಡಿಲ್ಲ ನಾನು. ಬೋಲು ಬಾಜಾರಿ ಕಣಪ್ಪ. ಹ್ಞೂ, ಬೋಲ್ ಬಾಜಾರಿ ನನ್ನ ಮುಂಡಿ.
ನಾನು ಎದ್ದ ಬರೋಣ ಅನ್ಕೊಂಡೆ. ಹ್ಞೂ, ಸುಮ್ಕಾದೆ. ಏ ಹೋಗತ್ತ, ನಾನು ಬರೋಣ ಅನ್ಕೊಂಡವಳು ಒಂದೇರು ಚೆನ್ನಾಗಿರ್ತಿತ್ತು, ಸರಿ ಸರಿಯಾಗಿ ಉಗುತ್ಪತ್ತಿದ್ದೆ ಆ ಲಕ್ಷ್ಮೀನ. ಸೀನಪ್ಪ ಹೇಳ್ತಿದ್ದು ನಾನು. ನೋಡಪ್ಪ, ನಿಮ್ಮ ಮನೆ ಸುದ್ದಿಗೆ ನಾವು ಬರೋಲ್ಲ, ನಿನ್ನ ಹೆಂಡ್ತಿ ಯಾಕೆ ನಮ್ಮ ಮನೆ ಸುದ್ದಿ ಬರೋದು ಅಂತ ಹೇಳ್ತಿದ್ದೆ. ಬಾ ಇಲ್ಲಿ ತಿಕ್ಲಿ ಎಲ್ಗೋ ಹೇಳಿ ನೋಡೋಣ. ರತ್ನಿ, ಎಲ್ಲೋಯ್, ಎಲ್ಲೋಗಿದ್ದೆ, ಎಲ್ಲೋಗಿದ್ಯಾ ರತ್ನಿ, ರತ್ನಿ?
ಎಲ್ಗೋಗೈತೆ ಈ ಸ್ವಾಟ್ನ ಅಂತದಿಲ್ಲನ, ಕಟ್ರನ ಅಂತದಿಲ್ಲನ. ಏ ರತ್ನೇ, ರತ್ನೇ, ಎಲ್ಗೋಗಿದ್ದಾಳೊತ್ತು? ಅರ ಇಲ್ಲ, ಶಿವ ಇಲ್ಲ. ರತ್ನೇ, ಓಯ್, ರತ್ನೇ!
ಎಲ್ಲ ಹೋಗಿ ಕುಕ್ಕರ್ಸ್ಕೊಂಡೈತಿ, ಮಾತು ಸಿಕ್ಕೇವೆ, ಅದಕ್ಕೆ ಹೋಗಿ ಕುಕ್ಕರ್ಸ್ಕೊಂಡೈತಿ. ಹ್ಞೂ ಹ್ಞೂ ನಮ್ಮ ಬಾಲನ ಹೇಳೋದು ಬೇಡ್ವಿ. ಅದು ಒತ್ತು ಬಟ್ಟೆ ಬಿಸ್ಲು ಕಾಯ್ತಿ, ಒತ್ತು ಬಟ್ಟೆ ಹೋಗೋದು ಬಿಟ್ಟು ಎಮ್ಮೆ ನೋಡ್ಕೊಂಡು. ರತ್ನಿ, ಎಲೆ ಎಲ್ಗ್ ಹೋಗಿದೀಯೇ ರತ್ನಿ?
ಇಲ್ಲ, ಕುಕ್ಕಿಸ್ಕೊಂಡವಳೆ ನೋಡಲ್ಲಿ, ತೆಗೆದು ಕಪ್ಪಳಕ್ಕೆ ಎರಡು ಬಾರಿಸ್ಬಿಡ್ತೀನಿ. ಇಡತ್ತಾದ್ರೂ ಎಮ್ಮೆ ಹೊಡ್ಕೊಂಡು ಹೋಗಿಲ್ವಲ್ಲ, ಇವತ್ತು ಒತ್ತು ನಿತ್ಕೇರಿ ತಾಲೇನಿ. ಇಡತ್ತಾದ್ರೂ ಹೋಗಿಲ್ಲ ಎಮ್ಮೆ ಹೊಡ್ಕೊಂಡು.
ಅಪ್ಪ ಕೂಗಿ ಕೆಮ್ಮತ್ ಕಣೆ, ಎದ್ದಳೆ ರತ್ನಿ, ಹೋಗು. ಅಯ್ಯೋ, ನನಗೆ ಭಯವಾಗ್ತೈತವ, ಅಪ್ಪ ಬೈತೈತೆ ಕಣೆ, ಎದ್ದಳೆ ರತ್ನಿ, ರತ್ನಿ.
ಹೋಗಲ್ಲ ಹೋಗಲ್ಲ ಹೋಗಲ್ಲ. ಅಸಂದೆ ಎಮ್ಮೆ ಯಾವಳ ಕಾಯ್ತಾಳೆ? ನಾನು ಕಾಯಲ್ಲ, ಈಗ ವರ್ಷ ಕಾದಿದ್ದೀನಿ, ಇಪ್ಪಟ್ಟು ಕಾಯಲ್ಲ. ಬೇರೆ ಬಾ, ಈ ಹಳೆ ಮನೆಯಾಗ ಇದ್ರಾಗೆ ಆಗ್ಲಾಳು, ಇದನ್ನೇ ಹೆಚ್ಚು ಕಟ್ ಮಾಡ್ಕೊಂಡಿರಾನ. ಹಳೆ ಮನೆಯಾಗೆ ಆಗ್ಲಾಳು. ನೀನು ಸುಮ್ಮನೆ ಬಾ ಹೇಳ್ತೀನಿ, ನಾವು ಕೂಲಿ ಮಾಡ್ಕೊಂಡಾದ್ರೂ ತಿಂಬಾನ. ಏನು ನಿಮ್ಮ ಅಪ್ಪ ನಿಮ್ಮ ಅಮ್ಮ ಅಂತ ನನಗೆ ಅಯ್ಯ ಅಂದ ಏನು ಸಾಕಾಗೈತೆ, ನಾನೇನು ಅಯ್ಯ ಅನ್ನಿಸ್ತಾರೆ ಅನ್ಬೇಡ. ಓ, ನಾನು ಇಪ್ಪಟ್ಟು ಕೇಳಲ್ಲ, ಬರಲಿ ಮಾತಾಡ್ಲಿ, ನಾನು ಹೊಡ್ಕೊಂಡು ಹೋಗಲ್ಲ ಅಂತಲೇ ಹೇಳೋದು. ನಿಮ್ಮಪ್ಪ ಅವನು ಅವಳು ಇವಳು ಅಂತ ಮಾತಾಡ್ತಾನೆ, ಹಂಗಂದ್ರು ಸುಮ್ಮನೆ ಇರ್ತೀಯ ನೀನು?
ಏನು ಮಾಡೋದಮ್ಮ, ನನಗೆ ಅಪ್ಪ ಹಿಂಗೆ ಕಂಡ್ರೆ ಭಯವಾಗುತ್ತೆ.
ಅವನೇನು ಹುಲಿನ ಕರಡಿನ ನಿಮ್ಮ ಅಪ್ಪ? ಯಾಕೆ ಹೆದ್ರಿಕೆ ಹೋಗ್ತೀಯ? ಹ್ಞೂ ತೀರಾ ಅಪ್ಪ ಅಮ್ಮನ ಮಾತು ಕೇಳಬೇಕು. ಇಷ್ಟೊಂದಲ್ಲ ಎದಕ್ಕೆ ತತ್ತಿ ಕದ ಎಂಟಿಗೆ ಇಷ್ಟೊಂದು ಇದು ಮಾಡ್ತಿದ್ರು ಹಂಗೇನೆ. ಬೇರೆ ಇರಾನ ನಾವು ಸುಮ್ಮನೆ ಮಾಡ್ಕೊಂಡು ತಿಂಬ್ಳ್ ಗೊತ್ತಾಗುತ್ತೆ. ಇಲ್ಲೇ ಕುಕ್ಕರ್ಸ್ಕೊಂಡವಳು ನೋಡ ಅಂಬಲ್ಲ. ಏಯ್, ನಿನ್ನೆ ಸೊಡ ಕರಿತಿರೋದು ದೆವ್ವ, ದೆವ್ವ, ಏಯ್ ದೆವ್ವ, ರತ್ನಿ ದೆವ್ವ, ನಿನ್ನೆ ಕರಿತಿರೋದು. ಅವಾಗಿಂದ ನಾನು ನಿಮ್ಮ ಮಾಮ ರತ್ನಿ ರತ್ನಿ ಅಂತ ಅರಿಸ್ಕೊಂಡ್ರು, ಇಲ್ಲೇ ಕುಕ್ಕರ್ಸ್ಕೊಂಡಿದ್ರು ಆ ಅಂತ ಅಂಬಲ್ಲ. ಅಲ್ಲ, ಏಯ್ ಬಲ ನೋಡು, ಅವಾಗಿಂದ ಕರಿತಾ ಇದೆ ನಿನ್ನ ಹೆಂಡತಿ ಇಲ್ಲೇ ಕುಕ್ಕರ್ಸ್ಕೊಂಡವಳು, ದೇವ್ ಕುಕ್ಕಣ ಕುಕ್ಕಂಡವಳೆ ನೀನ್ ದೆವ್ವ. ನಾನಲ್ಲ, ಸರಿಯಾಗಿ ಮಾತಾಡೋದ್ ಕಲಿ. ಯಾಕೆ ನಾನು ಮಾತಾಡಲ್ಲ? ಯಾಕೆ ಯಾಕೆ ನೀವು ಅಷ್ಟೊಂದು ಜೋರು ಮಾಡೋದು?
ಏಯ್, ಇದು ಬಾರೆ ಲೇ, ಬಾರೆ. ಸುಮ್ಮನೆ ಮಾತಾಡಿದ್ಯ ಅಂತ ನೋಡು, ಇದಿದ್ರೆ ಮಾತಾಡಬೇಡ. ಎಮ್ಮೆ ಹೊಡ್ಕೊಂಡು ಹೋಗ್ ಬಾ ಇಲ್ಲಿ. ಏಳತ್ತಾಯ ತಲೆ ಬಿಸಿಲು ಕಾಯ್ತೈತಿ, ಹೋಗಿ ಒತ್ತು ಬಟ್ಟೆನೆ ಹೊಡ್ಕೊಂಡೋಗಿ ಮೇಯ್ಸ್ಕೊಂಡು ಬಾ. ಬೈಕಾಗತ್ಕಿ ತಿರ್ಗಿ ಬೈನಾಗ ಒಟ್ಟು ಮಳೆ ಮಾರು. ನೀವು ಬೈದ 4:30 5 ಗಂಟೆಗೆ ಮಳೆ ಬರುತ್ತಿ ಅದಕ್ಕೇನಿ. ಹೋಗಿ 4 ಗಂಟೆ ಹೊಡತಿ ಮೇಯ್ಸ್ಕೊಂಡು ಹೊಡ್ಕೊಂಬ ಬಾ ಇಲ್ಲಿ. ಎದ್ದೋಗು. ಏ, ನಿನ್ನ ಕುಕ್ಕರ್ಸ್ಕೊಂಡಿದ್ಯಲ್ಲ, ಮಕ ನೋಡ್ಕೊಂಡು ಎದ್ದಾಳೆ ನಿನ್ನ, ಎದ್ದಾಳೆ.
ಎದ್ದಾಳಲ್ಲ ಕಣೋ, ಹೊಡ್ಕೊಂಡೋಗಲ್ಲ ಕಣೋ, ಏನೋ ಮಾಡ್ತೀಯಾ? ಮರ್ಯಾದೆ ಕೊಟ್ಟು ಮರ್ಯಾದೆ ತಗೊಂಬತ್ ಕಲ್ಕಳು. ಅಳು ಇವಳು ಅಂತ ಮಾತಾಡ್ತೀಯ, ಹೊಡ್ಕೊಂಡೋಗಲ್ಲ ನಾನು ಇವತ್ತು ಎಮ್ಮೆನೆ ಹೊಡ್ಕೊಂಡೋಗಲ್ಲ, ಮಾರಾಕು ನನ್ನ ಕಾಯೆಲ್ಲ ಇಪ್ಪಟ್ಟು. ಏ ನಾನೇನು ಮನ್ಸಳ್ಳು ಮಾಡ್ಕೊಂಡಿದ್ದು ಏನು ಮಾಡ್ಕೊಂಡಿದೀಯ? ಇನ್ನೂ ಎರಡು ಎಮ್ಮೆ ತಂದು ಕಟ್ಟಿದ್ಯಲ್ಲ, ಹತ್ತನ್ನೆರಡು ಎಮ್ಮೆ ಮಾಡಿದೀಯಾ, ಅಷ್ಟೊಂದು ಯಾವಳ ಕಾಯ್ತಾಳೆ ಏನು ಒಂದ ಎರಡ? ಹೋಗು, ನಾನೇನೇನು ಎಮ್ಮೆ ಕಾಯ್ತೀನಿ ಅಂತೇನು ಬಂದಿರಲಿ ನಿನ್ನ ಮನೆಗೆ. ಹೋಗು, ನಾನು ಬೇಕಾದ್ರೆ ಕೂಲಿ ಹೋಗ್ತೀನಿ ಹೊರ್ತು ನನ್ನ ಕೈಲಿ ಕಾಯಕ್ಕಾಗಲ್ಲ. ಬೇರೆ ಹೊಲ್ದಾಗ ಬಿಟ್ರೆ ಹೆಂಗೆ ಆಡ್ತಾರೆ, ಬೈತಾರೆ ನನಗೆ.
ಹೊಡ್ಕೊಂಡು ಹೋಗಕ್ಕಾಗಲ್ಲ, ನಾನು ಹೊಡ್ಕೊಂಡು ಹೋಗಲ್ಲ ಈ ಪಟ್ಟು.
ಅಪ್ಪಳಕ್ ಬರ್ಸ್ಬಿಡ್ತೀನಿ ನೋಡು, ಹೇಳಲೇ ಬಾಲ.
ನಾನು ಹೇಳ್ತಾ ಇದ್ನಪ್ಪ ಅವಾಗಿಂದ ನಾವು ಹೊಡ್ಕೊಂಡು ಹೋಗಲ್ವಂತ ಆಗಲ್ವಂತ ಈ ಪಟ್ಟಿ ಎಮ್ಮೆ ಕಾಯಕ್ಕೆ, ನನಗೆ ಆಸೊಂದು ಎಮ್ಮೆ ಕಾಯಕ್ಕೆ ಆಗಲ್ಲ ಅಂತ ಇದ್ದಾಳೆ.
ಎದ್ದಾಳೆ ರತ್ನಿ, ಒಳ್ಳೆ ಮಾತನಾಗ ಹೇಳ್ತಾ ಇದ್ದೀನಿ, ಎದ್ದ. ನಿಮ್ಮ ಮಾಮನ್ನ ಅವನು ಇವನು ಅಂತ ಮಾತಾಡ್ತೀಯ, ಹಂಗೆಲ್ಲ ಮಾತಾಡಬಾರ್ದು. ಎದ್ದ ಎದ್ದ, ಹೊಡ್ಕೊಂಡು ಹೋಗಿ ಎದ್ದಾಳಮ್ಮ, ಎದ್ದ. ಇಲ್ಲ, ನಾನು ಹೊಡ್ಕೊಂಡು ಹೋಗಲ್ಲ, ಹೊಡ್ಕೊಂಡು ಹೋಗಲ್ಲ, ಹೊಡ್ಕೊಂಡು ಹೋಗಲ್ಲ. ನಾನು ಯಾರು ಬಂದು ಹೇಳಿದ್ರು ನಾನು ಹೊಡ್ಕೊಂಡು ಹೋಗಲ್ಲ, ನನ್ನ ಕೈಲಿ ಆಗಲ್ಲ. ಅಷ್ಟೊಂದು ಎಮ್ಮೆ ಕಾಯಕ್ಕೆ ಆಗಲ್ಲ, ನಾನು ಮನುಷ್ಯಳು, ನಾನೇನು ದೆವ್ವಲ್ಲ. ನಾನು ಮನುಷ್ಯಳಾಗಿರೋದ್ರಿಂದ ನಾನು ಆಗಲ್ಲ. ನೀನು ಅಷ್ಟೊಂದು ಎಮ್ಮೆನ ಎಲ್ಲ ಓಸು ಹಿಡ್ಕೊಂಡು ಕೈ ಬಿಟ್ಟರೆ ಗುದ್ದುತ್ತವೆ ಅಂತ ಅದೇ ಹೋಗೋರೆಲ್ಲ ಬೈತಾರೆ. ರೋಡ್ನಾಗೆ ಗಾಡಿ ಪಡಿ ಓಡಾಡೋರೆಲ್ಲ ಬೈತಾರೆ. ಹೊತ್ತೆಮ್ಮೆ ಹೆಂಗೆ ಹಿಡ್ಕೊಂಡು ಹೋಗೋಕ್ಕಾಗುತ್ತೆ ನನಗೆ? ಹಾಂ.
ಬಗ್ಗಲ್ ಹಾಕು. ಹ್ಞೂ ಕೊಳ್ಳಿಗೆ ಇದನ್ನ ಕಟ್ಟು ಅಂತ ಹೇಳಲ್ವೇ ನಾನು? ಕೊಳ್ಳ ಯಾತ ನಾನು ಒಂದು ದೊಣ್ಣೆ ಕಟ್ಟು ಅಂತೇಳಿ ಬಗ್ಗಲ್ ಹಾಕಿಲ್ಲ ಅಂದ್ರೆ ಕಾಲ್ಗೆ, ಕಾಲ್ಗೆ ಬಗ್ಗಲ್ ಹಾಕ, ಹಂಗಾರೆ ಅವು ಎತ್ತು ಹೋಗಲ್ಲ.
ಯಾಕಲ್ಲ ಬಗ್ಗಲ್ಲ ಹಾಕಲ್ಲ, ನಿನಗೆ ಹಾಕಿದ್ರೆ ಚೆನ್ನಾಗೈತಿ. ನಿನಗೇನೆ ಕಾಲ್ಗುನು ಕೈಗೂನು ಬಗ್ಗಲ್ ಹಾಕಿದ್ರೆ ನಿನಗೆ ಸರಿಯಾಗೈತಿ. ಯಾವ ಬಗ್ಗಲ್ ಹಾಕಲ್ಲ, ಯಾತು ಹಾಕಲ್ಲ. ಕೊಳ್ಳಕ್ಕೆ ಯಾತು ಕಟ್ಟೋದಿಲ್ಲ, ನಿನಗೆ ಕಟ್ಬೇಕಾಗುತ್ತೆ. ನಿನಗೆ ಒಂದು ದಣೆನ ನಿನಗೆ ಕೊಳ್ಳಿ ಕಟ್ಬೇಕಾಗುತ್ತೆ. ನೀನೇ ಬೋಲ್ ಮ್ಯಾರಿತ್, ನಾನು ಹೊಡ್ಕೊಂಡು ಹೋಗಲ್ಲ, ಹೋಗು. ಅದು ಯಾರು ಹೇಳಿರು ಹೊಡ್ಕೊಂಡು ಹೋಗಲ್ಲ ನಾನು. ಬಾಯಿ ಮನೆ ಬಾಯಿ ಇಲ್ಲೇ ಇದಾವೆ ನಿನಗೆ. ನಾವು ದಾರೆ ಬಟ್ಟೆಗೆಲ್ಲ ಮಾತಾಡಬಾರ್ದು ಅಂತಿದೀವಿ, ಯಾರೋ ಹೇಳ್ಕೊಟ್ಟಾರ ಕಣಪ್ಪ ಇವಳಿಗೆ, ಮತ್ತೆ ಹಿಂಗೆ ಮಾತಾಡ್ತಾಳೆ. ಅಲ್ಲ, ಯಾರೋ ಹೇಳ್ಕೊಟ್ಟಿರೋದಕ್ಕೆ ಇವಳು ಮಾತಾಡೋದು ಹಿಂಗೆ.
ಬಲ, ನಿನ್ನ ಹೆಂಡ್ತಿಗೆ ಹೇಳಿದ್ರೆ ಸರಿ. ನೋಡು, ನಾನು ಏನಿಲ್ಲ ತಿರ್ಗಾ ನಿನ್ಗೆ ಗೊಟ್ಟಿಸ್ಬಿಡ್ತೀನಿ. ಅವಳಿಗೆ ನಾನು ಒಳ್ಳೆ ಬುದ್ಧಿ ಕಲಿಸ್ಲಿಲ್ಲ ಅಂದಿದ್ರಿ. ಹಾಂ, ಏನ ಈ ಮಾಡ್ಕೊಂಡು ಹೋಗ್ತಿದ್ದಾಳೆ, ಇವಾಗ ಯಾಕಲ್ಲ ಹಿಂಗೆ ಮಾತಾಡ್ತಾಳೆ? ಹೇಳಲ್ಲ ನಿನ್ನ ಹೆಂಡ್ತಿಗೆ, ಏಳಿಗೆ ಎಮ್ಮೆ ಹೊಡ್ಕೊಂಡು ಎಮ್ಮೆ ಕಾಯಂಗಿದ್ರೆ ನಮ್ಮ ಮನೆಗೆ ಬಾ, ಇಲ್ಲ ನಮ್ಮ ಮನೆಗೆ ಕರ್ಕೊಂಬರ್ಕೂಡ್ದು. ನೋಡಿ ಹೇಳಿರ್ತೀನಿ. ಎಮ್ಮೆ ಕಾಯಕ್ಕೆ ಹೋಗು ಅಂದರೆ ಅವತಾರ ಆಡ್ತಾಳೆ ಇಲ್ಲಿ. ಎದ್ದಾಳೆ ನೀನು, ಎದ್ದಾಳೆ ಎದ್ದಾಳೆ.
ಎದ್ದಾಳಲ್ಲ, ಕಾಯಲ್ಲ, ಹೋಗಲ್ಲ, ನಾನು ಹೋಗಲ್ಲ ಹೋಗಲ್ಲ ಹೋಗಲ್ಲ, ಅಲ್ಲೇ ಬಿದ್ದಿರ್ಲಿ. ನಾನು ಹೊಡ್ಕೊಂಡು ಹೋಗಲ್ಲ. ಇವಳೇನು ಇವಳು ಹಿಂಗೆ ಇವತ್ತು? ಅಲ್ಲ, ಯಾವತ್ತು ಹಿಂಗೆ ಮಾತಾಡ್ದಿಲ್ದಾಳೆ, ಹೆದರಿಕೆ ಮಾಡು. ಇವತ್ತು ನೋಡಿ ಹೆಂಗೆ ಮಾತಾಡ್ತಾ ಇದ್ದಾಳೆ.
ಯಾರ ಮಾತ ಕೇಳಿ ಮಾತಾಡ್ಬೇಡ ರತ್ನಿ, ನೋಡಿ ಹೇಳಿರ್ತೀನಿ. ಏ ಬಾಲ, ನಿನ್ನ ಹೆಂಡ್ತಿಗೆ ಹೇಳು, ಹೊಡ್ಕೊಂಡೋದ್ರೆ ಸರಿ. ಇಲ್ಲ ನಾನೇನು ಮನೆಯಾಗ ಬಿಡಿಸಮಲ್ ನೋಡಿ ಹೇಳಿರ್ತೀನಿ. ಯಾವತ್ತು ಆಸ್ತಿ ಸಿಗ್ದಂಗೆ ಮಾಡ್ತೀನಿ. ಯಾವತ್ತು ಆಸ್ತಿ ಕೊಡಲ್ಲ ಎಲ್ಲ ನನಗೇನಿಲ್ಲ. ಎಲ್ಲ ಹೆಣ್ಮಕ್ಳಿಗೆ ಬಾರ್ದು ನಡಿ ಅಂತೀನಿ ನಾನು. ಯಾವತ್ತು ಕೊಡಲ್ಲ, ಯಾವತ್ತು ಕೊಡಲ್ಲ. ಮನೇನು ಕೊಡಲ್ಲ, ಮಟನು ಕೊಡಲ್ಲ. ಬಾ ಇಲ್ಲಿ, ಐದ ಮಂತಕ್ ಬಾ ನಿನಗೆ. ಓ ಅವತಾರ ಆಡ್ತೀರಾ ತುಂಬ ಕೋಳಿ ಕಾಲ.
ಬಾರಪ್ಪ ಇಲ್ಲಿ ಮಂತಕ್ ಬರ್ಲಿ ಬಾಯಿಲಿ. ನಿನ್ಕಂಡು ನೋಡ್ತಾರಲ್ಲ ಒಡೆರಲ್ಲನ, ನಾವು ದಾರಿ ಬಟ್ಟೆಗೆಲ್ಲ ಮಾತಾಡಬಾರ್ದು, ಬಾಯಿಲಿ ಇಲ್ಲಿ. ಮಂತಕ್ ಬಂದ್ಮೇಲೆ ಮಾತಾಡೋಣ ಬಾಯಿಲಿ.
ಅಲ್ಲ ನೋಡಿ, ಯಾವತ್ತು ಹೆಂಗೆ ಮಾತಾಡ್ದಿಲ್ಲ, ನನ್ನೇ ಏನೋ ತಾನು ಅಂತ ಮಾತಾಡ್ತಾಳೆ, ಮರ್ಯಾದೆ ಕೊಡ್ತಾಳೆ ಏಕವಚನದಾಗೆ.
ಏನು ಮರ್ಯಾದೆ ಕೊಟ್ರೆ ನಾನು ಕೊಡ್ತೀನಿ. ಏನು ನಾನೇ ನಿನ್ನ ಕಟ್ಕೊಂಡಿರೋ ಹೆಂಡ್ತಿ ಅಲ್ಲ. ಏನು ಅವಳು ಇವಳು ಏ ರತ್ನಿ ಬಾರೇ ಹೋಗಿ ಅಂತಂತೀಯ, ನಾನೇ ನಿನ್ನ ಕಟ್ಕೊಂಡಿರೋ ಹೆಂಡ್ತಿ ಅಲ್ಲ. ನೀನು ಮರ್ಯಾದೆ ಕೊಟ್ರೆ ನಾನು ಮರ್ಯಾದೆ ಕೊಡ್ತೀನಿ. ಮರ್ಯಾದೆ ಕೊಟ್ಟು ಮರ್ಯಾದೆ ತಗೋಬೇಕು, ಯಾವನೇ ಆಗಲಿ ಯಾವಳೇ ಆಗಲಿ.
ಯಪ್ಪ ಭಯವಾಗುತ್ತೆ ಕಣೆ ನನಗೆ. ರತ್ನಿ, ಅಪ್ಪ ನೋಡಿ ಮನೆಯಾಗ ಬಿಡ್ಕಮಲ್ಲ ಅಂತ ಹೇಳ್ತೈತಿ.
ಹಿಡ್ಕೊಂಬಿದ್ರು ಹೊಟ್ಟೆ. ನಾವೆಲ್ಲ ನಾತು ಕಾಪ್ರ ಮಾಡೋಣ, ಏನು ಬಾಡಿಗೆ ಮನೆಗೆ ಹೋಗಿ ಕಾಪ್ರ ಮಾಡೋಣ, ನಾನಿರಲ್ಲ. ನೋಡು, ನಾನು ನೋಡೋಣ, ಅದಲ್ಲಿ ಹೋಗ್ತೀನಿ, ನಾನು ಮಾತಾಡಲಿ ಯಾವಾಗ ಹೇಳ್ತೀನಿ ನಾನು. ನಾವೆಲ್ಲ ತಕೊಂಡು ನಮ್ಮ ಬಟ್ಟೆ ಬರೆ ಎಲ್ಲ ತಕೊಂಡು ಬಾ, ನಾ ಬೇರೆ ಮನೆನೇ ಮಾಡ್ಕೊಂಡಿರಾನೇನು.
ಯಾವಪ್ಪ ಏನಂಬುತ್ತೇನೋ, ಏನು ಮಾಡುತ್ತೇನೋ.
ಅದಕ್ಕೆ ಬೇಡ ಕಣಪ್ಪ, ನಾನು ಇದೀನಿ ಬಾ. ಹ್ಞೂ, ಇಬ್ರು ಕೂಲಿ ಮಾಡ್ಕೊಣೆ ತಿಮ್ಮನ್ ಬಾ. ನಾನು ನೀನು ಇಬ್ರು ಕೆಲ್ಸಕ್ಕೆ ಹೋಗೋಣ. ಏನು ಹ್ಞೂ, ಅವರು ಎಷ್ಟನ ಅಯ್ಯ ಅನ್ನಿಸ್ತಾರಂತ ಅವರು ಅಯ್ಯ ಅಂದಂಗೆ ನಾವು ಅಯ್ಯಂಬಕ್ಕಾಗಲ್ಲ ಬಾ. ನನ್ಗೆ ಅಲೇನೆ ಸಾಕಾಗೋಗೈತೆ. ಹ್ಞೂ, ನಾನು ಇರ್ತೀನಿ ಎದ್ರ ಕೆಂಪಿದ್ವಿ ಪಟೆ ಎದ್ರಿಕೆಮಲ್ಲ. ಹ್ಞೂ, ನಾವು ಹೇಳ್ತೀನಿ ನಮ್ಮ ತಿಂಗೆ ಎದ್ರಿಕೆಂಡು ಕಾಪ್ರ ಮಾಡೋಣ. ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟು ದಿವಸ ಹಿಂಗೆ ಎದ್ರಿಕೆಂಡು ಕಾಪ್ರ ಮಾಡ್ತಿದ್ದೆ. ನಮ್ಮ ಮಾಮನ ಎದುರು ಮಾತಾಡ್ತಿರ್ಲಿಲ್ಲ ಏನೂ. ನನಗಂತೂ ಸಾಕಾಗ್ಬಿಟ್ಟಿತ್ತು. ಏನು ಮಾತಾಡೋಕ್ಕಾಗಲ್ಲ, ಅಂಬಕ್ಕಾಗಲ್ಲ, ಬಿಡೋಕ್ಕಾಗಲ್ಲ. 10 12 ಎಮ್ಮೆ. ಹ್ಞೂ, ತಿರ್ಗಾ ಇನ್ನೂ 2 ಎಮ್ಮೆ ತಾಮನ್ ಕೊಟ್ಟೆವ್ನಿ ನಾನು ನೆನ್ನೆ ಸಾತ ಮಾತಾಡಿದೆ ಅಂತ. ಹ್ಞೂ, ಅದಕ್ಕೆ ನಾನು ಮನ್ಸಲ್ಲಿ ನಾನು ಕರ್ಕೊಂಡು ನಾನು ಹೊಡ್ಕೊಂಡು ಹೋಗಲ್ಲ ಅಂತೇಳಿ ನಾನು ಅದಕ್ಕೆ ಇವತ್ತು ತಿರುಗಿ ಬಿದ್ದಿದ್ದೀನಿ. ನಾನು ನನ್ನ ಗಂಡನ ಅದಕ್ಕೆ ಬಾರಪ್ಪ ಇಬ್ಬರೂ ಕೂಲಿ ಮಾಡ್ಕೊಂಡಾಗ್ಲಾಳ ಬೇರೆ ಇರೋಣ ಅಂತ ಹೇಳ್ತಾ ಇದ್ದೀನಿ. ಹ್ಞೂ, ಸಾಕಾಗೈತೆ ಅವಳು ನಮ್ಮ ಅತ್ತೆ ಅಂತನೂ. ಯಪ್ಪ, ಕುಂಡ್ರು ಕೊಡಲ್ಲ ನಿಂದ್ರು ಕೊಡಲ್ಲ ಎಂತ ಯಾರು. ಹಾಂ, ಅದಕ್ಕೆ ನಾನು ಇವತ್ತು ಹೊಡ್ಕೊಂಡು ಹೋಗಿಲ್ಲ, ಅಲ್ಲೇ ಕೈ ಬಿಟ್ಟಿದ್ದೀನಿ ಎಮ್ಮೆನ. ಹ್ಞೂ, ಅಲ್ಲ ಏನು ನಾನು ಎಮ್ಮೆ ಕರ್ಕೊಂಬಂದಿದ್ಕೆ ನನಗೇನು ಯಾವತ್ತೂ ಹಾಲು ಯಾರಿಗಾರ ಒಂದು ತೊಟ್ಟ ಮಜ್ಜಿಗೆ ನೀರು ಕೊಡಂಗಿಲ್ಲ, ಒಂದು ದಿವಸ ಹಾಲು ಕೊಯ್ಯಂಗಿಲ್ಲ. ನನಗೆ ಹಾಲಿನ ದುಡ್ಡು ಎಮ್ಮೆ ದುಡ್ಡು ಏನು ನನಗೇನು ಕೊಡಲ್ಲ. ಹ್ಞೂ, ಹಂಗೆ ಇದನ್ನು ಮಾಡ್ತಾರೆ ಇವರು. ಎಷ್ಟು ಮೋಸ ಮಾಡ್ತಾರೆ ಮನೆಯಾಳ್ರು ಒಳ್ಳೆಯರಲ್ಲ ಇವ್ನು, ನಮ್ಮ ಅತ್ತೆನೂ ನಮ್ಮ ಒಳ್ಳೆಯರಲ್ಲ. ಹ್ಞೂ, ಅದಕ್ಕೆ ಇವತ್ತು ನಾನು ತಿರುಗಿ ಬಿದ್ದಿದ್ದೀನಿ. ಏನಾಗಿದ್ದಾಗಲಿ ಹೋಗಿದ್ದೋಗ್ಲಿ, ಏನು ಕೂಲಿ ಮಾಡ್ಕೊಂಡು ತಿಮ್ಮನಂತ ಇಷ್ಟು ದಿವಸ ಹೆದ್ರಿಕೊಂಡು ಹೆದ್ರಿಕೊಂಡು ನಮ್ಮ ಅಯ್ಯಪ್ಪನೇ ಹೆದ್ರಿಕೆ ಮತ್ತು ನಾನೇ ಹೆದ್ರಿಕೆಂತಿದ್ದೆ. ಇಬ್ರು ಪಾಪ ನಾವು ನಮ್ಮ ಅಯ್ಯಪ್ಪನಂಗೆ ಹೊಲ್ದಾಗ ಕುಂಡ್ರು ಕೊಡ್ತಿಲ್ಲ ನಿಂದ್ರು ಕೊಡ್ತಿಲ್ಲ, ಹಂಗೆ ಬದುಕು ಮಾಡಬೇಕು. ಹಿಂಗೆ ಮಾಡಿ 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 ಗಂಡ ಹೆಂಡ್ತಿ ಇಬ್ಬರು ಸಾವ್ದೋಗ್ಬಿಟ್ಟಿದ್ದೀವಿ ಇವ್ರ ಕಾಲ್ದಾಗ. ಹ್ಞೂ, ನೋಡ್ತಾ ಇರಿ, ನೀನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.